ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಂದು ಇಪ್ಪತ್ತು ದಿವಸ ಆದಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೋ ಪರ್ಸ್ನಲ್ ಕೆಲಸ ಇರೋದ್ರಿಂದ ಒಂದು ಇಪ್ಪತ್ತು ದಿವಸ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸ್ನೇಹಿತರೆ, ಇವತ್ತು ಇಪ್ಪತ್ತೆರಡನೇ ತಾರೀಕು, ಅಂದರೆ ಗುರುವಾರ. ನೋಡಿ, ಇದು ಗುರುವಾರ ದಿವಸ ಮತ್ತೆ ಬೆಳ್ಳಾವಿಲಿ ನಡೆಯತಕ್ಕಂಥ ಕಾಯಿ ಸಂತೆದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಕಮ್ಮಿ ಇರ್ಬೋದು ಸ್ನೇಹಿತರೆ ಕಾಯಿ. ಸ್ವಲ್ಪ ಯಾಕೆ ಕಮ್ಮಿ ಆಗಿದ್ದಾವೆ ಅಂದರೆ, ನನ್ನ ಅನಿಸಿಕೆ ಪ್ರಕಾರ ಒಂದು ಇಪ್ಪತ್ತು ದಿವಸದಿಂದ ಮಳೆ ಹಿಡ್ಕೊಂಡಿತ್ತು. ಸೊ ಹಂಗಾಗಿ ಯಾವ ತೋಟದ ಒಳಗಡೆ ಟ್ರ್ಯಾಕ್ಟ್ರುಗಳು ಅಥವಾ ವೆಹಿಕಲ್ಗಳು ಓಡಾಡೋಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಸ್ವಲ್ಪ ಕಾಯಿ ಕಮ್ಮಿ ಇರ್ಬೋದು ಅಂದ್ಕೊಂಡಿದ್ದೀನಿ. ಅಂದರೆ ಕಿತ್ತಿರೋರು ಸ್ವಲ್ಪ ಕಮ್ಮಿ ಜನ ಕಿತ್ತಿರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಈ ಟೈಮೆಲ್ಲ ಕಾಯಿ ಯಥೇಚ್ಛವಾಗಿ. ಇವತ್ತು ರೇಟ್ ಪರವಾಗಿಲ್ಲ ಸ್ನೇಹಿತರೆ, ನಿಮಗೆ ಟೆಂಡ್ರ್ ಆಗುತ್ತೆ, ಅದ್ರದ್ದೊಂದು ವಿಡಿಯೋ ಮುಂದೆ ಹಾಕ್ತೀನಿ. ಅಂದರೆ ಸ್ವಲ್ಪ ಮತ್ತು ಮನೆಗೆ ನೀವು ಏನಾದರೂ ಮನೆಗೆ ಯೂಸ್ ಮಾಡ್ಕೋಬೇಕು, ನನಗೊಂದು ಐವತ್ತು ಕಾಯಿ ಬೇಕು ಅಂದರೂ ಕೂಡ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಅಲ್ಲಿ ಸಣ್ಣ ಗುಡ್ಡೆ ಇದಿಲ್ಲಲ್ಲ, ಅದನ್ನು ಬೇಕಾದ್ರೆ ನೀವು ಬಂದು ಹರಾಜಲ್ಲಿ ಕೂಗ್ಕೋಬೋದು.
ಹತ್ತು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು ರೂಪಾಯಿ, ಬಿಡ ಸಾಕು.
ನೂರು ರೂಪಾಯಿ, ನಾನ್ನೂರು, ಐನೂರು, ಆರ್ನೂರು,
ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಹತ್ತು ಸಾವಿರದ ಎಂಟುನೂರು ರೂಪಾಯಿ, ಒಂದು ಸಾವಿರ, ಹನ್ನೊಂದು ಸಾವಿರ ರೂಪಾಯಿ, ನೂರು ರೂಪಾಯಿ, ಹನ್ನೊಂದು ಸಾವಿರ ನೂರು ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ಹನ್ನೊಂದು ಸಾವಿರ ನೂರು ರೂಪಾಯಿ, ಮೂರು ಸಾವಿರ, ಹನ್ನೊಂದು ಸಾವಿರ ನೂರು ರೂಪಾಯಿ.
ನೂರು ರೂಪಾಯಿ,
ಎಸ್, ಆಯ್ತು ನೋಡಮ್ಮ.
ಎಂಟು ಸಾವಿರ ಹೇಳು.
ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಹನ್ನೆರಡು ಸಾವಿರದ ಐನೂರು ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಹದಿಮೂರು ಸಾವಿರ ರೂಪಾಯಿ, ಒಂಬತ್ತು ಸಾವಿರದ ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ, ಒಂಬತ್ತು ಸಾವಿರ, ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ನೂರು ರೂಪಾಯಿ, ಹನ್ನೆರಡು ಸಾವಿರ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ.
ಹತ್ತು ಸಾವಿರ ಕಣ, ಹನ್ನೊಂದು ಸಾವಿರ, ಹದಿಮೂರು ಸಾವಿರ ಬರ್ಕಣ. ಹನ್ನೆರಡು ಸಾವಿರ. ಇನ್ನೂರು ಬರ್ಕೊಂಬರೋಣ. ನಾನ್ನೂರು.
ಇವು ನೀರಿರವೇನ ಯಾ ಮಿಕ್ಸ್ ಸಪ್ರೇಟ್ ಹೇಳಮ್ಮ, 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 ಕಾಯಿ ಚೆನ್ನಾಗೈತೆ.
ಮೂವತ್ತು ಕಾಯಿ ಅವೆ ಅಂತ.
ಹೇಳಮ್ಮ, ಇದನ್ನ ಹೇಳಮ್ಮ, ಹೇಳಮ್ಮ, ಇಕ್ರಮ್ಮ ಒಂದ್ ಬಿಟ್ಟು ಮನೆಯಲ್ಲಿ ಒಳ್ಳೆ ಬಿಟ್ಟಿ. ಹಾ, ಇಪ್ಪತ್ತು ಸಾವಿರ ರೂಪಾಯಿ, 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 ಒಂದ್ ಸಾವಿರ ಐನೂರು ರೂಪಾಯಿ, ಇಪ್ಪತ್ತು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತು ಸಾವಿರದ ಐನೂರು ರೂಪಾಯಿ, ನೂರು ರೂಪಾಯಿ, ಇಪ್ಪತ್ತು ಸಾವಿರದ ಆರ್ನೂರು ರೂಪಾಯಿ, ಎಂಟು ರೂಪಾಯಿ, ಎಂಟು ರೂಪಾಯಿ, ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೊಂದುವರೆ, ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ, ಒಂದ್ ಸಾವಿರ, ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ, ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ, ಒಂದ್ ಸಾವಿರ, ಇಪ್ಪತ್ತೆರಡು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ, ಒಂದ್ ಸಾವಿರ, ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ, ಒಂದ್ ಸಾವಿರ, ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ, ಒಂದ್ ಸಾವಿರ, ಇಪ್ಪತ್ಮೂರು ಸಾವಿರ ರೂಪಾಯಿ, ಇಪ್ಪತ್ಮೂರು ಸಾವಿರ ರೂಪಾಯಿ, ಇಪ್ಪತ್ಮೂರು ಸಾವಿರ ರೂಪಾಯಿ, ಒಂದ್ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಇಪ್ಪತ್ಮೂರು ಸಾವಿರ ರೂಪಾಯಿ.
ಸ್ನೇಹಿತರೆ, ಇವತ್ತು ಸ್ವಲ್ಪ ಕಾಯಿ ರೇಟ್ ಪರವಾಗಿಲ್ಲ ಅಂದ್ಕೊಂಡಿದ್ದೀನಿ. ಏಕೆಂದರೆ ಒಂದು ಅವರೇಜ್ ಕೊಡಬೇಕು ಅಂತಂದರೆ ಇಪ್ಪತ್ತೈದರಿಂದ ಮೂವತ್ತೈದು ರೂಪಾಯಿ ತನಕನೂ ಆಗ್ತಾಯಿದ್ದಾವೆ ಕಾಯಿ. ಯಾಕೆ ಒಂದೊಂದು ರೇಟ್ ಕ ಕಮ್ಮಿ ಆಗ್ತಾಯಿದೆ ಒಂದೊಂದು ಅಂತಂದರೆ, ಸ್ವಲ್ಪ ಎಳೆಕಾಯಿ ಇರುತ್ತೆ, ಹಂಗಾಗಿ ರೇಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಚೆನ್ನಾಗಿ ಹದವಾಗಿರೋ ಕಾಯಿಗಳಿಗೆ ಒಳ್ಳೆ ರೇಟ್ ಇದೆ ಸ್ನೇಹಿತರೆ, ಒಂದು ಮೂವತ್ತೈದು ರೂಪಾಯಿವರೆಗೂ ಆಗ್ತಾಯಿದೆ. ಮತ್ತು ಇದು ಎರಡು ಕಡೆಯಿಂದ ಟೆಂಡ್ರ್ ಆಗುತ್ತೆ ನೋಡಿ. ಆ ಕಡೆ ಲಾಸ್ಟಿಂದ ಒಂದು ಕಡೆ, ಆ ಕಡೆಯಿಂದ ಒಂದು ಕಡೆ ಆದರೆ ಈ ಕಡೆಯಿಂದ ಒಂದು ಕಡೆ ಆಗುತ್ತೆ, ಎರಡು ಕಡೆಯಿಂದಲೂ ಟೆಂಡ್ರ್ ಆಗುತ್ತೆ. ಮತ್ತು ನೀವು ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಟೆಂಡ್ರು. ಒಂಬತ್ತು ಗಂಟೆಯಿಂದ ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರೊಳಗೆ ಹನ್ನೆರಡು ಗಂಟೆ ಒಳಗೆ ಕ್ಲೋಸ್ ಆಗುತ್ತೆ, ಯಾಕೆಂದರೆ ಸ್ವಲ್ಪ ಕಾಯಿ ಕಮ್ಮಿ ಇದ್ದಾವೆ ಈ ಸಲ.
ಮತ್ತು ಮನೆಗಳಿಗೆ ಯೂಸ್ ಮಾಡೋಕ್ಕೆ ಬೇಕು, ನಮಗೆ ಸ್ವಲ್ಪ ಕಾಯಿ ಬೇಕು, ಒಂದು ಇಪ್ಪತ್ತು ಮೂವತ್ತು ಈ ಥರ ಬೇಕು ಅಂದರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಕೆಲವೊಂದೊಂದು ಗುಡ್ಡೆಗಳು ಒಂದು ಇಪ್ಪತ್ತು ಮೂವತ್ತು ಕಾಯಿ ಇರ್ತವೆ, ಅವನ್ನ ಬೇಕಾದ್ರೆ ನೀವು ತೊಗೊಂಡೋಗ್ಬೋದು ಅಥವಾ ಮಾರಾಟ ಮಾಡೋಕ್ಕೂ ಕೂಡ ತೊಗೊಂಡೋಗ್ಬೋದು ಅಂಗಡಿಗಳಿಗೆ. ನೋಡಿ, ಇದು ಫುಲ್ಲು ಕೊಬ್ಬರಿಕಾಯಿ ಸ್ನೇಹಿತರೆ. ಇದು ಫುಲ್ ಕೊಬ್ಬರಿ ಇದಾವೆ, ಕೊಬ್ಬರಿ ಬಂದ್ಬಿಟ್ಟಿದ್ದಾವೆ ಆಲ್ರೆಡಿ. ಇನ್ನೊಂದು ತಿಂಗಳು ಬಿಟ್ಟು ನೀವು ಸುಳಿಸ್ಕೋಬೋದು. ನೋಡೋಣ ಇದು ಟೆಂಡ್ರ್ ಎಷ್ಟಾಗುತ್ತೆ ಅಂತ ಇದ್ರದ್ದೊಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಅದನ್ನು ಹಾಕ್ತೀನಿ. ತುಂಬ ಚೆನ್ನಾಗಿದ್ದಾವೆ ಕೊಬ್ಬರಿ ಮಾತ್ರ, ಎಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ದಾವೆ ಎಲ್ಲನ. ನೀವು ಒಂದು ತಿಂಗಳು ತಗೊಂಡೋಗಿ ಹಾಕ್ಕೊಂಡು ಸುಳ್ಸಾಕ್ಬೋದು ಬೇಕಾದ್ರೆ, ಅಷ್ಟು ನೀಟಾಗಿ ಬಂದಿದ್ದಾವೆ ಕೊಬ್ಬರಿಗಳು. ಇವು ಸ್ವಲ್ಪ ಜಾಸ್ತಿ ಇದ್ದಾವೆ ಸ್ನೇಹಿತರೆ ಕಾಯಿ.
ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ, ಇಪ್ಪತ್ಮೂರು ಸಾವಿರ ರೂಪಾಯಿ, ಇಪ್ಪತ್ಮೂರು ಸಾವಿರ ರೂಪಾಯಿ, ಇಪ್ಪತ್ಮೂರು ಸಾವಿರದ ಐನೂರು ರೂಪಾಯಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ, ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ, ಒಂದ್ ಸಾರಿ ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ, ಎರಡು ಸಾರಿ ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ, ಮೂರು ಸಾರಿ. ಲಕ್ಷದ ಐವತ್ತು ಸಾವಿರ ರೂಪಾಯಿ, ಲಕ್ಷದ ಐವತ್ತು ಸಾವಿರ ರೂಪಾಯಿ, ಲಕ್ಷದ ಐವತ್ತೈದು ಸಾವಿರ ರೂಪಾಯಿ, ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ, ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಹೇಳಮ್ಮ.
ಅರವತ್ತು ಸಾವಿರ, ಎಪ್ಪತ್ತು ಸಾವಿರ,
ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ, ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ. ಇದೀರಾ ಜಾಸ್ತಿ ಆಯ್ತು. ಮೂರ್ ಸಾರಿ ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ.
ಕೊಡಲ್ಲ ಬಿಡ್ರಿ ಅವರು.
ಸ್ನೇಹಿತರೆ, ಒಂದು ಲಕ್ಷದ ಎಂಬತ್ತ ಎರಡು ಸಾವಿರ ರೂಪಾಯಿಗೆ ಕೂಗಿದ್ದಾರೆ ಹರಾಜು, ಆದರೆ ಅವ್ರು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇವು ಐದು ಸಾವಿರ ಕಾಯಿ ಬರ್ತವಂತೆ ಸ್ನೇಹಿತರೆ, ಎಲ್ಲ ರೆಡಿ ಕೊಬ್ಬರಿ. ಒಂದು ಲಕ್ಷದ ಎಂಬತ್ತ ಎರಡು ಸಾವಿರ ರೂಪಾಯಿಗೆ ಹರಾಜು ಕೂಗಿದ್ದಾರೆ, ಅವರೇನೋ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಅವರೇನೋ ಎರಡಕ್ಕೆ ಬಂದರೆ ಬಿಡ್ತೀವಿ ಅಂತ ಹೇಳ್ತಾಯಿದ್ರು. ಏನು ಕತೆನೋ ಗೊತ್ತಿಲ್ಲ, ಎಷ್ಟಕ್ಕೆ ಬಿಡ್ತಾರೋ ಗೊತ್ತಿಲ್ಲ, ಅಥವಾ ವಾಪಸ್ ಏನಾದರೂ ತುಂಬ್ಕೊಂಡು ಹೋಗ್ತಾರಾ ಅದು ಗೊತ್ತಿಲ್ಲ. ಇವತ್ತಿನ ಕೊಬ್ಬರಿ ರೇಟ್ ನೋಡಿದರೆ ಅದೇ ಕರೆಕ್ಟ್ ರೇಟ್ಗೆ ಕೂಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಇವತ್ತಿನ ಕೊಬ್ಬರಿ ರೇಟ್ಗೆ. ಯಾವ ಬೇರೆ ಕಡೆಯಿಂದ ಬಂದಿರ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿಂದು ಕಾಯಿ ಹರಾಜು ಈ ಥರ ಇತ್ತು.